ಒಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಇಬ್ಬರು ಸಹೋದರರು ವಾಸಿಸುತ್ತಿದ್ದರು. ಹಿರಿಯ ಸಹೋದರ ರಾಮು ಬುದ್ಧಿವಂತ ಮತ್ತು ಶ್ರದ್ಧಾವಂತನಾಗಿದ್ದ. ಕಿರಿಯ ಸಹೋದರ ರಾಜು ತೀವ್ರ ದುರಾಸೆಯುಳ್ಳವನಾಗಿದ್ದ. ಹಿರಿಯ ಸಹೋದರ ರಾಮು ದಿನನಿತ್ಯ ತನ್ನ ಶ್ರಮದಿಂದ ತನ್ನ ಜೀವನವನ್ನು ಸಾಗಿಸುತ್ತಿದ್ದನು. ಕಿರಿಯನು ಸಂಪತ್ತು ಹೆಚ್ಚಿಸಿಕೊಳ್ಳುವ ಇಚ್ಛೆಯಿಂದ ಯಾವ ಕೆಲಸಕ್ಕೂ ಶ್ರಮಿಸುತ್ತಿರಲಿಲ್ಲ. ಅವನು ಯಾವಾಗಲೂ ಬೇರೆಯವರ ಹಣ, ಆಸ್ತಿ ಹೇಗೆ ಪಡೆಯಬಹುದು ಎಂದು ಯೋಚಿಸುತ್ತಿದ್ದ. ಒಂದು ದಿನ ರಾಜು ಹಳ್ಳಿಯ ಬಡಮನೆಯಿಂದ ಹಣ ಕದ್ದು ತನ್ನ ಬದುಕು ಸುಖಕರವಾಗಿಸುತ್ತೇನೆ ಎಂದು ನಿರ್ಧಾರ ಮಾಡುತ್ತಾನೆ. ಆದರೆ ಅವನ ಕೃತ್ಯವನ್ನು ಅಣ್ಣ ನೋಡುತ್ತಾನೆ. ರಾಮು ಅವನನ್ನು ತಡೆದು ಹೇಳುತ್ತಾನೆ.
ನೀನು ದುರುಪಾಯ ಮಾಡಿ ಸಂಪತ್ತು ಗಳಿಸಿದರೆ ಅದು ನಿನ್ನ ಬಾಳಿನಲ್ಲಿ ಶಾಂತಿಯನ್ನು ನೀಡುವುದಿಲ್ಲ. ದುರಾಸೆಯವರೇ ನಿನ್ನ ಜೀವನವನ್ನು ನಾಶ ಮಾಡುತ್ತದೆ.
ಆದರೆ ರಾಮು ಶ್ರವ್ಯವಿಲ್ಲದವನಂತೆ ವರ್ತಿಸಿ ತನ್ನ ಕೃತ್ಯವನ್ನು ಮುಂದುವರಿಸುತ್ತಾನೆ. ಆದರೆ ದಿನಗಣನೆಗೆ ಪೊಲೀಸರು ಅವನ ಕೃತ್ಯವನ್ನು ಪತ್ತೆ ಹಚ್ಚುತ್ತಾರೆ ಮತ್ತು ಅವನಿಗೆ ಶಿಕ್ಷೆಯನ್ನು ವಿಧಿಸುತ್ತಾರೆ. ಜೈಲಿನಲ್ಲಿ ಕಾಲ ಕಳೆಯುವಾಗ ರಾಜು ತನ್ನ ತಪ್ಪಿನ ಅರಿವು ಮಾಡಿಕೊಳ್ಳುತ್ತಾನೆ.
ನಾನು ದುರಾಸೆಯಿಂದ ನನ್ನ ಜೀವನವನ್ನು ನಾಶ ಮಾಡಿಕೊಂಡೆ.
ಎಂದು ಹೇಳಿಕೊಳ್ಳುತ್ತಾನೆ. ಜೈಲಿಂದ ಹೊರಬಂದ ನಂತರ ಅವನು ತನ್ನ ಅಣ್ಣನಿಂದ ಕ್ಷಮೆ ಕೇಳುತ್ತಾನೆ ಮತ್ತು ಪರಿಶ್ರಮದಿಂದ ಬದುಕು ಕಟ್ಟಿಕೊಳ್ಳಲು ಪ್ರಯತ್ನಿಸುತ್ತಾನೆ. ದುರಾಸೆಯ ಜೀವನವೇ ವಿಪತ್ತಿಗೆ ಕಾರಣವಾಗುತ್ತದೆ. ಪರಿಶ್ರಮ ಮತ್ತು ಶ್ರದ್ಧೆಯು ನಿಜವಾದ ಆಸ್ತಿ.